ಯುಕ್ತಿಸಾಮ್ರಾಜ್ಯದಲಿ ಭಕ್ತಿ ಬಡ ಪರದೇಶಿ, ಶಕ್ತಿ ಚತುರತೆಯುಡುಗಿ ನೀನು ಸೋತಂದು. ಉತ್ಕ್ರಮಣದರೆಮನದಿ ದೈವವನು ಪಿಡಿದೇನು, ಭಕ್ತಿ ರಕ್ತದಿ ಪರಿಗೆ ಮಂಕುತಿಮ್ಮ.
ನಮ್ಮ ಅಜ್ಜಿ ನಂಗೊಂದು ಕತೆ ಹೇಳ್ತಾ ಇದ್ರು ಮಹಾಭಾರತದಲ್ಲಿ. ಯುದ್ಧ ಮುಗಿದ್ಮೇಲೆ ಕುಂತಿನ ಕೃಷ್ಣ ಕೇಳ್ತಾನೆ, ನಿನ್ಗೆ ಏನ್ ವರ ಕೊಡ್ಲಿ ಅಂತ. ಅವಳು ಬರೀ ಕಷ್ಟ ಕೊಡಿ ಅಂತ ಕೇಳ್ತಾಳೆ. ಏಕೆಂದ್ರೆ ನನ್ಗೆ ಸುಖ ಕೊಟ್ರೆ ನಾನು ಹೆಂಗ್ ಜ್ಞಾಪಕ ಇಟ್ಕೊಳ್ಳಲ್ಲ ಅಂತ ಕೇಳ್ತಾಳೆ. ಅದೇ ತರ ನಾವು ಸುಖ ಇದ್ದಾಗ ದೇವ್ರನ್ನ ನೆನಪಿಸ್ಕೊಳ್ಳೋದಿಲ್ಲ, ಕಷ್ಟ ಬಂದಾಗ ಮಾತ್ರ ನೆನಪಿಸ್ಕೊಳ್ಳೋದು. ಅದನ್ನೇ DVG ಅವರು ಇಲ್ಲಿ ಹೇಳ್ತಾರೆ.
ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತಾರಲ್ಲ ಹಾಗೆ.
ಇನ್ನೊಂದು ಮಾತು ಹೇಳ್ತಾರೆ, ಅಂದ್ರೆ ಭಕ್ತಿ ರಕ್ತದಲ್ಲಿ ರಕ್ತದ ತರ ಹರಿಬೇಕು. ರಕ್ತ ಹೇಗೆ ದಿನ ಹರಿಯತ್ತೆ ಹಂಗೆ ಭಕ್ತಿ ಕೂಡ ರಕ್ತದಲ್ಲೇ ಹರಿತಾ ಇರ್ಬೇಕು ಅಂತ, ಪ್ರತಿ ಯಾವಾಗ್ಲೂ ಇರ್ಬೇಕು ಅಂತ, ಕಷ್ಟ ಬಂದಾಗ ಮಾತ್ರ ಅಲ್ಲ. ಅದ್ಭುತವಾಗಿ
ಅದು ಸರ್ಫೇಸ್ ಲೆವೆಲ್ ಅಲ್ಲಿ ಇದ್ರೆ ಬರೀ ಕಷ್ಟ ಬಂದಾಗ ಮಾತ್ರನೇ ನಾವು ನೆನಪಿಸ್ಕೊಳ್ತೀವಿ. ನಮಸ್ಕಾರಗಳು.
ನಮಸ್ಕಾರಗಳು.